ನಮಸ್ಕಾರ ವೀಕ್ಷಕರೇ, ಪೀಸ್ ಆಟೋ ಮತ್ತು ಟ್ಯಾಕ್ಸಿ ಡ್ರೈವರ್ಸ್ ಅಸೋಸಿಯೇಷನ್ನ ಸಂಸ್ಥಾಪಕ ಅಧ್ಯಕ್ಷರಾದ ರಘು ನಾರಾಯಣಗೌಡರವರ ನೇತೃತ್ವದಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಆಟೋ ಚಾಲಕರಿಗೆ ಅನುಕೂಲವಾಗುವಂತೆ ರಿಯಾಯಿತಿ ದರದಲ್ಲಿ ಪೀಸ್ ಆಟೋ ಸಂಸ್ಥೆಯ 5ನೇ ಮಳಿಗೆಯನ್ನು ಲಗ್ಗೆರೆ ಭಾಗದ ರಿಂಗ್ ರೋಡ್ನಲ್ಲಿ ಕರ್ನಾಟಕ ರಾಜ್ಯ ಖಾಸಗಿ ಸಾರಿಗೆಗಳ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರಾದ ನಟರಾಜ್ ಶರ್ಮರವರ ನೇತೃತ್ವದಲ್ಲಿ ಉದ್ಘಾಟಿಸಲಾಯಿತು.
ಇಂದು ಆಗಸ್ಟ್ 15 ಸ್ವಾತಂತ್ರ್ಯ ಸಿಕ್ಕಿದ ಒಂದು ಶುಭ ದಿನವಾದರೆ, ಎಲ್ಲ ಸಾರಿಗೆ ಸಂಬಂಧಪಟ್ಟಂಥ, ಆಟೋಗೆ ಸಂಬಂಧಪಟ್ಟಂಥ ಚಾಲಕರು ತಮ್ಮ ಸಹಕಾರವನ್ನು ನೀಡಿ ದೊಡ್ಡ ಮಟ್ಟದಲ್ಲಿ ಪೀಸ್ ಆಟೋ ಸಂಘಟನೆ ಒಂದು ಯಶಸ್ವಿಯಾಗಲಿ ಅಂತ ಹೇಳ್ಬಿಟ್ಟು ನಾನು ಈ ಶುಭ ಸಂದರ್ಭದಲ್ಲಿ ಕೋರ್ತಾ ಇದ್ದೀನಿ.
ರಘು ಅವರು ನಮ್ಮ ಭಾಗದಲ್ಲಿ ಒಂದು ಆಫೀಸನ್ನು ಓಪನ್ ಮಾಡಿದ್ದಾರೆ. ನಾನು ಅವರಲ್ಲೇ ಮನವಿ ಮಾಡ್ಕೊಳೋದು ಚಾಲಕರಿಗೆ ನೇರವಾಗಿ, ಯಾಕಂದರೆ ನಾನು ಸತ್ಯನೇ ಹೇಳ್ತೀನಿ, ನಾನು ಹೇಳಿದಾಗ ಒಳ್ಳೆ ಡಿಸ್ಕೌಂಟಲ್ಲೇ ಗಾಡಿಗಳನ್ನ ರಘು ಮತ್ತು ಅಲ್ಲಿ ಕೊಟ್ಟಿದ್ದಾರೆ. ಅದೇ ಥರ ನಮ್ಮ ಚಾಲಕರಿಗೆ ನೇರವಾಗಿ ಎಲ್ಲರಿಗಿಂತ ಕಡಿಮೆ ದರದಲ್ಲಿ, ಚಾಲಕರಿಗೆ ನೇರವಾಗಿ, ಯಾರೂ ಮೀಡಿಯೇಟ್ ಇಲ್ದಿರ ಚಾಲಕರಿಗೆ ನೇರವಾಗಿ ಕಡಿಮೆ ದರದಲ್ಲಿ ಒಂದು ಆಟೋ ರಿಕ್ಷಾಗಳನ್ನ ಕೊಡಿ. ಮತ್ತು ಇದು ಪೀಸ್ ಆಟೋ ಒಂದು ಆಫೀಸ್ ಆಗಿರೋದ್ರಿಂದ ಹೆಚ್ಚಿನ ಚಾಲಕರು ಇಲ್ಲಿ ಬರ್ತಾರೆ. ನೀವು ಸಹ ಬಂದು ಇಲ್ಲಿ ಸ್ಪಂದನೆಯನ್ನು ಮಾಡಿ, ಚಾಲಕರು ಏನು ಕಷ್ಟ ಸುಖಗಳಿದೆ ಇದುವರೆಗೂ ಸ್ಪಂದನೆಯನ್ನು ಮಾಡಿದ್ದೀರಿ. ಮುಂದಿನ ದಿನಗಳಲ್ಲೂ ರಘುವರಲ್ಲಿ ನಾನು ಮನವಿ ಮಾಡ್ಕೊಂಡು, ಚಾಲಕರು ತುಂಬ ಆಟೋ ರಿಕ್ಷಾ ಚಾಲಕರು ಅಂತಂದರೆ, ಯಾಕಂದರೆ ನಾನು ಒಬ್ಬ ಆಟೋ ರಿಕ್ಷಾ ಚಾಲಕ, ಹೆಮ್ಮೆಯಿಂದ ಹೇಳ್ಕೊತೀನಿ. ಆಟೋ ರಿಕ್ಷಾ ಬಗ್ಗೆ ನನಗೆಲ್ಲ ಗೊತ್ತು, ಎಷ್ಟು ಕಷ್ಟದಲ್ಲಿರ್ತಾರೆ, ಏನು ತೊಂದರೆ ಅಂತ ಅಂದ್ಬಿಟ್ಟು ಗೊತ್ತು. ನೀವು ಸುಮಾರು ವರ್ಷಗಳಿಂದ ಅವ್ರ ಜೊತೆ ಸ್ಪಂದನೆಯನ್ನು ಮಾಡ್ಕೊಂಡು ಬಂದಿದ್ದೀರಿ, ನಾನು ನೋಡಿದ್ದೀನಿ. ಯಾಕಂದರೆ ನಮ್ಮ ಸಂಘಟನೆಯೂ ಆಟೋ ರಿಕ್ಷಾ ಚಾಲಕರಿಗೆ, ಕ್ಯಾಬ್ ಚಾಲಕರ ಪರ ನಿಂತಿದೆ. ನೀವು ಮಾಡ್ತಾ ಬಂದಿದ್ದೀರಿ, ನಿಸ್ವಾರ್ಥ ಸೇವೆಯನ್ನೇ ಮಾಡಿದ್ದೀರಿ. ಮುಂದಿನ ದಿನಗಳಲ್ಲೂ ಒಂದು ಸ್ವಲ್ಪ ಡಿಸ್ಕೌಂಟ್ ಕೊಡೋದು, ಮತ್ತು ಇಲ್ಲಿ ಬಂದಂಥ ಚಾಲಕರು ಯಾವುದೇ ಸಂಘಟನೆ ಇರ್ಬೋದು, ನಮ್ಮ ಬಳಿ ಬಂದಂಥ ಸಂದರ್ಭದಲ್ಲಿ ನಿಸ್ವಾರ್ಥ ಸೇವೆಯನ್ನು ಮಾಡೋ ಅಂಥ ಒಂದು ಮನಸ್ಸನ್ನು, ದೊಡ್ಡ ಮನಸ್ಸನ್ನು ದೇವರು ರಘು ಅವ್ರಿಗೆ ಕೊಡಲಿ. ಮತ್ತು ನಮ್ಮ ಚಾಲಕರ ಕಷ್ಟ ಸುಖಗಳೆಲ್ಲ ಪರಿಹಾರ ಆಗಲಿ. ಮತ್ತು ನಂದೊಂದು ಮನವಿ, ಆ 420 ಬೈಕ್ ಟ್ಯಾಕ್ಸಿ ನಮ್ಮ ಅತಿ ಶೀಘ್ರದಲ್ಲೇ ಈ ಆಫೀಸ್ ಆಗಿರೋ ಒಂದು ಲಕ್ಕಿಲಿ ಬೇಗ ಈ ಕರ್ನಾಟಕ ಬಿಟ್ಟು ತೊಲಗಲಿ ಅಂತ ನಾನು ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹಾಗೂ ಇದೇ ಸಂದರ್ಭದಲ್ಲಿ ಪುಟ್ಟಸ್ವಾಮಿ, ನಾರಾಯಣಸ್ವಾಮಿ, ರವಿಚಂದ್ರನ್, ಲಯನ್ ಮಂಜುನಾಥ್, ವಿ ಚಂದ್ರಕುಮಾರ್ ಹಾಗೂ ಪೀಸ್ ಆಟೋ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಕಚೇರಿ ಉದ್ಘಾಟನೆಯಲ್ಲಿ ಭಾಗವಹಿಸಿದರು.
ಶಾಖೆ ಓಪನ್ ಆಗಿದೆ. ಎಲ್ಲ ಶಾಖೆಗಿನ್ನ ಮುಂದೆ ಇರಬೇಕು ಅಂತ ನಮ್ಮದೊಂದು ಆಸೆ. ಈ ಆಸೆ ಎಲ್ಲ ನಮ್ಮ ಕೈನಲ್ಲಿಲ್ಲ, ಡ್ರೈವರ್ಗಳ ಕೈಯಲ್ಲಿದೆ. ಇಲ್ಲಿಂದ ಒಂದು ಅಸೋಸಿಯೇಷನ್ ಸಂಘ ಸಂಸ್ಥೆಯಿಂದ ಏನು ಅನುಕೂಲ ಆಗುತ್ತೋ ಅದೆಲ್ಲ ಡ್ರೈವರ್ಗೆ ತಲುಪಲಿ. ಇದು ಆಲ್ರೆಡಿ ನಡ್ಸ್ಕೊಂಡು ಬಂದಿರೋದ್ರಿಂದ ಬ್ರ್ಯಾಂಚ್ಗಳು ಓಪನ್ ಆಗ್ತಾ ಇದೆ. ಒಂದು ಬ್ರ್ಯಾಂಚ್ ಚೆನ್ನಾಗಿ ಓಡಿದ್ರೇ ಇನ್ನೊಂದು ಬ್ರ್ಯಾಂಚ್, ಒಂದು ಬ್ರ್ಯಾಂಚ್ ಚೆನ್ನಾಗಿ ಓಡಿದ್ರೇ ಇನ್ನೊಂದು ಬ್ರ್ಯಾಂಚ್ ಬರೋದು. ಆ ಥರ ಪೀಸ್ ಆಟೋ ಸಂಘಟನೆ ಬ್ರ್ಯಾಂಚ್ಗಳ ಮೇಲೆ ಬ್ರ್ಯಾಂಚ್ ಓಪನ್ ಆಗ್ತಾ ಇದೆ ಅಂದರೆ ಕೆಲಸ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ಒಂದು ಅರ್ಥ. ನಮ್ಮ ಆಟೋ ರಿಕ್ಷಾ ವರ್ಗಕ್ಕೆ ಒಂದು ದೇವ್ರು ಕೊಟ್ಟಿರೋ ಒಂದು ವರ ಅಂತ ಕೇಳ್ಬೋದು ಪೀಸ್ ಆಟೋ ಉದಯ ಆಗಿರೋದು. ಇದೇ ಥರ ಮುಂದುವರಿಲಿ, ಬೆಂಗಳೂರೆಲ್ಲ ಬ್ರ್ಯಾಂಚ್ ಆಗಲಿ, ಹಾಗೆ ಬ್ರ್ಯಾಂಚಿಂದನೂ ಪೀಸ್ ಆಟೋ ಸಂಘಟನೆಯಿಂದನೂ ಡ್ರೈವರ್ಗಳಿಗೆ ಅನುಕೂಲ ಆಗಲಿ ಅಂದ್ಬಿಟ್ಟು ದೇವ್ರನ್ನ ನಾನು ಕೇಳ್ಕೊಂಡು.
ಚಾಲಕ ಬಂಧುಗಳೇ, ಲಗ್ಗೇರಿ, ಮಹಾಲಕ್ಷ್ಮಿ ಲೇಔಟು, ಕಂಠೀರವ ನಗರ ಮತ್ತು ಈಗ ಅಂತ ಏನು ಪೀಣ್ಯ, ಯಶವಂತಪುರ ಈ ಭಾಗಕ್ಕೆ ಹತ್ತಿರ ಆಗೋದ್ರಿಂದ ಪೀಸ್ ಆಟೋ ಚಾಲಕರಿಗೆ ಅನುಕೂಲ ಆಗಲಿ ಅಂತೇಳಿ ಇದೊಂದು ಕಚೇರಿ ತೆಗೆದಿದ್ದಾರೆ. ಆ ಉದ್ಘಾಟನೆ ಸಮಾರಂಭವನ್ನು ನಮ್ಮ ಮಾನ್ಯ ಅಧ್ಯಕ್ಷರಾದಂಥ ಇದು ಶರ್ಮಾ ಅವರು ಉದ್ಘಾಟಿಸಿದ್ದಾರೆ. ಆದರೆ ನಮಗೆ ಭಾಳ ಅಂತ ಖುಷಿಯಾಗಿದೆ ಏನಂದರೆ, ಚಾಲಕರಿಗೆ ಇಲ್ಲಿ ಆಟೋ ರಿಕ್ಷಾನು ಕೊಡ್ತಕ್ಕಂಥದ್ದು. ಯಾಕೆಂದರೆ ಆಟೋ ಚಾಲಕರ ಸಂಘಟನೆ ಒಂದೇ ಗುರಿ, ಚಾಲಕರಿಗೆ ಕಡಿಮೆ ದರದಲ್ಲಿ ಆಟೋ ರಿಕ್ಷಾನ ಕೊಡಬೇಕು, ಮಾರುಕಟ್ಟೆಗಿಂತ ಕಡಿಮೆ ಕೊಡಬೇಕು. ಅದರಲ್ಲಿ ಬರ್ತಕ್ಕಂಥ ಲಾಭನ 25 ಭಾಗ ಮಾತ್ರ ಚಾಲಕರಿಗೆ ವೆಲ್ಫೇರ್ಗೆ, ಅಂದರೆ ಅವರ ಕಲ್ಯಾಣಕ್ಕಾಗಿ ನಾವು ಬಳಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಚಾಲಕ ಸಂಘಟನೆ ಪೀಸ್ ಆಟೋ ಭಾಳ ವರ್ಷಗಳಿಂದ, ಸುಮಾರು 16-17 ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದೆ. ಇದೇ ಒಂದು ಭಾಗದಲ್ಲಿ ಬರ್ತಕ್ಕಂಥ ಚಾಲಕರುಗಳಿಗೆ ಯಾವುದೇ ತೊಂದರೆ ಇದ್ದರೂ, ಅದು ಇನ್ಶೂರೆನ್ಸ್ ಇರ್ಬೋದು, ಅಪಘಾತ ಸಂಬಂಧ ಇರ್ಬೋದು, ಅಥವಾ ಗಾಡಿಗೆ ಸಂಬಂಧಪಟ್ಟದ್ದು, ಫೈನಾನ್ಸ್ ಸಮಾಚಾರ ಇರ್ಬೋದು, ಎಲ್ಲವೂ ಒಂದೆಡೆ ಅವರಿಗೆ ಅನುಕೂಲ ಆಗೋದಕ್ಕೋಸ್ಕರ. ಏಕೆಂದರೆ ಎಲ್ಲ ಭಾಗಕ್ಕೂ ಇಲ್ಲಿಂದ ಬೇರೆ ಭಾಗಕ್ಕೆ ಹೋಗಿ ಬರೋದಕ್ಕೂ ಇಲ್ಲೇ ಒಂದು ವಾರ ಚಾಲಕರ ಸಂಘಟನೆ ಓಪನ್ ಆಗಿರೋದಕ್ಕೂ ಭಾಳ ಚಾಲಕರಿಗೆ ಅನುಕೂಲ ಆಗುತ್ತೆ. ಈ ಒಂದು ಆಫೀಸ್ನ ಚಾಲಕರುಗಳು ಈ ಭಾಗದ ಸದುಪಯೋಗ ಮಾಡಿಕೊಂಡು ಈ ಒಂದು ಏನು ಆಟೋ ರಿಕ್ಷಾ ಎಲ್ಲೋ ತಗೊಳ್ಳೋದು ಬದಲು ಈ ಭಾಗದಲ್ಲಿ ಇರ್ತಕ್ಕಂಥವ್ರು ಇಲ್ಲಿ ತಗೊಳ್ಬೇಕಂತೇಳಿ ನಾನು ಮನವಿ ಮಾಡ್ತೀನಿ. ನಮಸ್ಕಾರ, ನನ್ನ ಹೆಸರು ಮಂಜುನಾಥ್.
ನನ್ನ ಗೆಳೆಯ ಪೀಸ್ ಆಟೋ ಅಧ್ಯಕ್ಷರು ಸುಮಾರು ಕಚೇರಿಗಳನ್ನು ಉದ್ಘಾಟನೆ ಮಾಡ್ತಾ ಬರ್ತಾ ಇದ್ದಾರೆ. ಅವರು ಹೊಸ ಕಚೇರಿ ಇವತ್ತು ಲಗ್ಗೆರೆಯಲ್ಲಿ ಓಪನ್ ಆಗಿದೆ. ಒಳ್ಳೆಯದಾಗಲಿ ಇನ್ನು ಅವರು, ಯಾಕಂದರೆ ಚಾಲಕರನ್ನ ಚಾಲಕನಾಗೆ ದುಡಿತಾ ಒಂದು ಆಫೀಸ್ ಮಾಡ್ತಾ ಅವ್ರಿಗೆ ಒಂದು ಒಂದು ಒಳ್ಳೆಯ ಉದ್ಯೋಗ ಕೊಡ್ತಾ ಬರ್ತಾ ಇದ್ದಾರೆ. ಅವ್ರು ಒಳ್ಳೆಯದಾಗಲಿ, ಇನ್ನು ಅವ್ರಿಗೆ ಚಾಲಕರಿಗೆ ಸೇವೆ ಮಾಡೋ ಒಂದು ಶಕ್ತಿ ಕೊಡಲಿ, ಎಲ್ಲ ಚಾಲಕರನ್ನ ಒಂದು ಒಳ್ಳೆಯ ರೀತಿಯಲ್ಲಿ ತೊಗೊಂಡು ಹೋಗಲಿ ಅಂತ ಹೇಳಿ ಬಯಸ್ತಾ ಇದ್ದೀನಿ. ಧನ್ಯವಾದ.
ಇದು 5ನೇ ಆಫೀಸು. ಯಾರಬ್ ನಗರ, ಇಲಿಯಾಸ್ ನಗರ ಒಂದಿದೆ, ಯಾರಬ್ ನಗರ ಒಂದಿದೆ. ಅತಿಕ್ ಅವರು ನಮ್ಮ ಲೀಡ್ ಮಾಡ್ತಾರೆ ಅಲ್ಲಿ. ಇಲಿಯಾಸ್ ನಗರದಲ್ಲಿ ಆಲಿ ಅವರು ನೋಡ್ತಾರೆ, ಗಾರೆಪಾಳ್ಯದಲ್ಲಿ ನಾವಿದ್ದೀವಿ. ಇಲ್ಲಿ ಇದು ಪೀಸ್ ಆಟೋ ಕಚೇರಿ ಅನ್ನೋದಕ್ಕಿಂತ ಮುಂಚೆ ನಮ್ಮ ಚಾಲಕರಿಗೋಸ್ಕರ ಅವರು ಆಟೋ ಓಡಿಸುವಂಥವ್ರು ಬದಲಾಗಬೇಕು, ಅವರು ಸಹ ಒಂದು ಆರ್ಥಿಕವಾಗಿ ಶಕ್ತಿಯಾಗಿ ಬರಬೇಕು. ನಮ್ಮ ಸಂಘಟನೆಯಲ್ಲಿ ನಮ್ಮ ಇಬ್ಬರು ಚಾಲಕರಿಗೋಸ್ಕರ ಇಲ್ಲಿ ಮಾಡಿಕೊಟ್ಟಿದ್ದೀವಿ. ಅವರು ಈ ಆಫೀಸ್ನ ರನ್ ಮಾಡ್ಕೊಂಡು ಹೋಗ್ತಾರೆ.
ಮತ್ತೆ ಇದೇ ಭಾನುವಾರ ಆನೆಕಲ್ಲಲ್ಲೂ ಸಹ ಕಚೇರಿ ಉದ್ಘಾಟನೆ ಇದೆ. ನಮ್ಮೆಲ್ಲ ಚಾಲಕರು ಇವತ್ತು ಯಾಕೆ ಬಂದು ಪ್ರೋತ್ಸಾಹ ಕೊಟ್ರಿ, ಅವತ್ತು ಆನೆಕಲ್ಲಿಗೆ ಬಂದು ಎಲ್ಲರೂ ಪ್ರೋತ್ಸಾಹ ಕೊಡಬೇಕು. ಮತ್ತು ಇವತ್ತು ಕಾರ್ಯಕ್ರಮಕ್ಕೆ ಬಂದಂಥ ಶರ್ಮಾ ಸರ್ ಆಗಿರ್ಬೋದು, ನಾರಾಯಣ ಸ್ವಾಮಿ ಅಣ್ಣ ಆಗಿರ್ಬೋದು, ನಮ್ಮ ಚಂದ್ರಣ್ಣ ಅವರಾಗಿರ್ಬೋದು, ನಮ್ಮ ಆದರ್ಶ ಲಯನ್ ಮಂಜಣ್ಣ ಅವರಾಗಿರ್ಬೋದು, ಮತ್ತು ನಮ್ಮ ಎಲ್ಲ ಕಾರ್ಯಕ್ರಮದಲ್ಲೂ ಪ್ರತಿ ನಮ್ಮ ಸಪೋರ್ಟ್ ಆಗಿ ನಿಲ್ಲುವಂತಹ ನನ್ನ ಮೊದಲ ಕಚೇರಿ ಆಗಬೇಕಾದ್ರೆ ರೋಡಲ್ಲಿ ಇದ್ದಾಗ ಆ ಸಂಘಟನೆಗಳು ರೋಡಲ್ಲಿ ಇರಬಾರ್ದು, ಒಂದು ಆಫೀಸಲ್ಲಿ ಇದ್ದಾಗ ಡ್ರೈವರ್ಗೆ ನಂಬಿಕೆ ಬರುತ್ತೆ ಅಂತೇಳಿ ನನಗೆ 2016ರಲ್ಲಿ ಒಂದು ಕಚೇರಿ ಮಾಡಿಕೊಟ್ಟಿದ್ದು ನಮ್ಮ ರವಿ ಅಣ್ಣವರು. ಅವತ್ತಿಂದ ಇವತ್ತವರೆಗೂ ನಮಗೆ ಬೆಂಬಲವಾಗಿ ನಿಂತಿದ್ದಾರೆ. ಇದೇ ರೀತಿ ನಮ್ಮಲ್ಲಿ ಯಾರು ಸಂಘಟನೆ ಚಾಲಕರು ಈ ಭಾಗದಲ್ಲಿ ನಿಮಗೆ ಮೆಂಬರ್ಶಿಪ್ ಆಗಿರ್ಬೋದು, ಇನ್ಸೂರೆನ್ಸ್ ಆಗಿರ್ಬೋದು, ಗಾಡಿ ವಿಚಾರದಲ್ಲಿ ಬಂದರೆ ನಾವು ಇಲ್ಲೇ ತಗೊಳ್ಳಿ ಅಂತ ಹೇಳಲ್ಲ, ನಿಮ್ಮ ನಮ್ಮ ಸಂಬಂಧಗಳು ಎಲ್ಲೆಲ್ಲಿರುತ್ತೆ ಅಲ್ಲಿ ತಗೊಳ್ಳಿ. ಇಲ್ಲಿ ನಿಮ್ಗೆ ಏನಾದ್ರು ಸರಿ ತಪ್ಪು ಇದ್ದರೆ ನಮಗೆ ತಿಳಿಸ್ಕೊಡಿ, ನಾವು ಬದಲಾಗ್ತೀವಿ. ನಮ್ಮೆಲ್ಲ ಚಾಲಕರು ಈ ಭಾಗದಲ್ಲಿ ದೊಡ್ಡ ಮಟ್ಟದಲ್ಲಿ ಇದು ಒಂದು ಹೋರಾಟದ ನೆಲೆ ಇದು. ಇಲ್ಲಿ ತುಂಬ ಜನ ಚಾಲಕರು ಹೋರಾಟ ಆದಾಗ ಈ ಭಾಗದಿಂದನೇ ಅಣ್ಣ ಹೇಳ್ದಂಗೆ ಸಾವಿರಾರು ಜನ ಫ್ರೀಡಮ್ ಪಾರ್ಕಿಗೆ ಬರ್ತಾರೆ. ಇನ್ನು ಮುಂದಿನ ಹೋರಾಟದಲ್ಲೂ ಸಹ ಈ ಭಾಗದಿಂದ ನೀವು ಆಫೀಸಿಂದ ದೊಡ್ಡ ಮಟ್ಟದಲ್ಲಿ ಸಾವಿರಾರು ಜನ ಇಲ್ಲಿಂದ ಹೋರಾಟಕ್ಕೆ ಬಂದು ಹೋರಾಟನ ಯಶಸ್ವಿ ಮಾಡ್ಕೋಬೇಕು. ಕಚೇರಿಲಿ ಪ್ರತಿ ದಿನ ತೆರೆದಿರುತ್ತೆ. ಇದು ನಮ್ಮ ಪೀಸ್ ಆಟೋ ಚಾಲಕರ ಆಫೀಸು. ನೀವು ಪ್ರತಿಯೊಬ್ಬರೂ ಬಂದು ಇಲ್ಲಿ ಉಪಯೋಗಿಸ್ಕೋಬೇಕು ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ.